ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದ ಎದುರು ವಾರ್ಡ್ ನಂಬರ್ 11, 12ನೇ ಹೌಸಿಂಗ್ ಬೋರ್ಡ್ ಕಾಲೋನಿಯನ್ನ ಡಾಕ್ಟರ್ ವಿಷ್ಣು ಸೇನಾ ಬಳಗ ಈ ರಸ್ತೆಗೆ ಡಾಕ್ಟರ್ ವಿಷ್ಣುವರ್ಧನ್ ರವರ ನಾಮಫಲಕ ನಿರ್ಮಿಸಿ ಉದ್ಘಾಟಿಸಿ ಸಾಹಿತಿ ತಿಪ್ಪಣ್ಣ ಮರಿಕುಂಟೆರವರು ಮಾತನಾಡಿದರು. ಅಭಿನವ ಭಾರ್ಗವ ಸಾಹಸ ಸಿಂಹ, ಮರಣೋತ್ತರ ಕರ್ನಾಟಕ ರತ್ನ ದಂತಕಥೆ ನಿರ್ಮಿಸಿದ ಡಾಕ್ಟರ್ ವಿಷ್ಣುವರ್ಧನ್ ರವರು ಎಚ್ಎಲ್ ನಾರಾಯಣ್ ರಾವ್ ಮತ್ತು ಕಾಮಾಕ್ಷಮ್ಮ ದಂಪತಿಯ ಮಗನಾಗಿ ಮೈಸೂರಿನ ಚಾಮುಂಡಿ ನಗರದಲ್ಲಿ ಜನಿಸಿದ್ರು. ಇವರ ತಂದೆ ಮೂಲತಃ ಕಲಾವಿದರು ಹಾಗೂ ಸಂಗೀತ ನಿರ್ದೇಶಕರು, ಸಂಭಾಷಣೆಕಾರರು ಆಗಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆ ಡಾಕ್ಟರ್ ವಿಷ್ಣುವರ್ಧನ್ ರವರು 1955ರಲ್ಲಿ ಶಿವಶರಣ ನಂಬಕ್ಕ ಎಂಬ ಚಿತ್ರದಲ್ಲಿ ಬಾಲನಟನಾಗಿ ಕಾಣಿಸಿಕೊಂಡಿದ್ದಾರೆ. ಅಲ್ಲದೆ ಇವರು ಪ್ರಭುತ್ವಕ್ಕೆ ಬಂದಾಗ 1972ರಲ್ಲಿ ಪುಟ್ಟಣ್ಣ ಕಣಗಲ್ ನಿರ್ಮಿಸಿದ ನಾಗರಹಾವು ಚಿತ್ರದಲ್ಲಿ ಮೊದಲ ಬಾರಿಗೆ ಹೀರೋ ಆಗಿ ನಟಿಸಿ ಕರ್ನಾಟಕದ ಹೆಮ್ಮೆಯ ಮಗನಾಗಿದ್ದಾರೆ. ಈ ನಿಟ್ಟಿನಲ್ಲಿ ಇವರು ನೂರಾರು ಚಿತ್ರಗಳಲ್ಲಿ ನಟಿಸಿ ಸಾರ್ವಭೌಮತ್ವವನ್ನ ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪುವನ್ನ ಮೂಡಿಸಿದ್ದಾರೆ. ಇಂತಹ ಮಹನೀಯರ ಆದರ್ಶಗಳನ್ನ ನಾವು ಕಲಿತು ಇವರ ಪುಣ್ಯ ಸ್ಮರಣೀಯ ದಿನವನ್ನ ಇಂದು ಚಳ್ಳಕೆರೆಯಲ್ಲಿ ವಿಷ್ಣು ಸೇನಾ ಬಳಗದ ಯುವಕರು ಈ ರಸ್ತೆಗೆ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆಯಾಗಿ ನಿರ್ಮಿಸಿದ್ದಾರೆ. ಇದು ನಮ್ಮ ನಿಮ್ಮ ಎಲ್ಲರ ಹೆಮ್ಮೆ ತರುವಂತಹ ಕೆಲಸವನ್ನ ವಿಷ್ಣು ಬಳಗದ ಸೇನೆಯ ಯುವಕರು ಮಾಡಿದ್ದಾರೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಾಹಿತಿ ಹಾಗೂ ಪತ್ರಕರ್ತ ಕೊರಳಕುಂಟೆ ತಿಪ್ಪೇಸ್ವಾಮಿ, ನಗರಸಭೆ ಸದಸ್ಯ ವಿಶುಕುಮಾರ್, ಮಾನವ ಹಕ್ಕುಗಳ ಆಯೋಗದ ತಾಲೂಕು ಅಧ್ಯಕ್ಷ ತಿಪ್ಪೇಸ್ವಾಮಿ, ಆರ್ಮ್ ಆರ್ಮಿ ಪಕ್ಷದ ದೂರಿಣ ಪಾಪಣ್ಣ, ವಿಷ್ಣು ಸೇನಾ ಬಳಗದ ಅಧ್ಯಕ್ಷ ರಘು ಮಲ್ಲಿಕಾರ್ಜುನ್, ಪೊಲೀಸ್ ಇಲಾಖೆಯ ತಿಲಕ್ ರಾಮಾಚಾರಿ ಸೇರಿದಂತೆ ಅನೇಕ ವಿಷ್ಣು ಸೇನಾ ಬಳಗದ ಯುವಕರು ಹಾಜರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಅವರಿಗೆ ಅವರೇ ಸಾಟಿ, ವಿಷ್ಣುವರ್ಧನ್ ರವರಿಗೆ ಬೇರೆ ಯಾರು ಸಾಟಿ ಅಲ್ಲ. ಮತ್ತೆ ಅವರು ನೇರವಾಗಿರ್ತಕ್ಕಂಥ ನಡೆನುಡಿ ಅವ್ರದ್ದು. ಯಾವಾಗಲೂ ಸಹ ಅವರು ಯಾವುದನ್ನ ಸರಿ ಅವ್ರಿಗೆ ಕಾಣೋದಿಲ್ವೋ ಅದನ್ನ ನೇರವಾಗಿ ವಿರೋಧ ಮಾಡ್ತಕ್ಕಂಥದ್ದಿತ್ತು. ಒಂದ್ಸರಿ ಸೇತುರಾವ್ ಅವರು ಒಂದು ದರಿದ್ರ ಲಕ್ಷ್ಮಿಯರು ಅಂತೇಳಿ ಒಂದು ಧಾರಾವಾಹಿಯನ್ನು ತೆಗಿತಾ ಇದ್ರು. ಅವರು ಅನೇಕ ರೀತಿಯಾಗಿರ್ತಕ್ಕಂತಹ ಧಾರಾವಾಹಿಗಳನ್ನ ಮಾಡಿದ್ರು. ಸೀತಾರಾಮ್ ಅವರು ದರಿದ್ರ ಲಕ್ಷ್ಮಿ ಅಂತಕ್ಕಂಥ ಒಂದು ಧಾರಾವಾಹಿಯನ್ನ ಮಾಡಬೇಕು ಅಂತಂದೇಳಿ ಅವರು ಪ್ರಾರಂಭ ಮಾಡಿದ್ರು. ಅವಾಗ ವಿಷ್ಣುವರ್ಧನ್ ರವರು ಒಂದು ನೇರವಾಗಿ ಮಾಧ್ಯಮದಲ್ಲಿ ಒಂದು ಮಾತಾಡಿದ್ರು. ಆ ಸೀತಾರಾಮ್ ಅವರು ಏನಾದರೂ ನನ್ನ ಕೈಗೆ ಸಿಕ್ಬಿಟ್ರೆ ಅವ್ರನ್ನ ಇಲ್ಲೇನೆ ನಾನು ಅವರಿಗೆ ಬಡಿದು ಬಿಡ್ತೀನಿ, ಅವರಿಗೆ ದರಿದ್ರ ಲಕ್ಷ್ಮಿಯರು ಅಂತಂದೇಳಿ ಎಲ್ಲಿದೆ ಅವರು ಧಾರಾವಾಹಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಂದೇಳಿ ನೇರವಾಗಿ ಅವರು ಮಾಧ್ಯಮದ ಮೂಲಕ ಸೀತಾರಾಮ್ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಇತ್ತು. ಈಗಾಗಲೇ ನಮ್ಮ ಮರಕುಂಟೆ ಸಾಹಿತಿ ತಿಪ್ಪಣ್ಣವರು ಸಹ ಹೇಳಿದ ಹಾಗೆ, ಕೊರ್ಲಕುಂಟೆ ತಿಪ್ಪೇಸ್ವಾಮಿಯವರು ಮತ್ತೆ ಮಾತನಾಡಿದ ಹಾಗೆ, ಮತ್ತೆ ನಮ್ಮ LIC Thippeswamy ಅವರು ಮಾತನಾಡಿದ ಹಾಗೆ, ಅವರಿಗೆ ಅವರೇ ಸಾಟಿ. ಅವ್ರಿಗೆ ಎಷ್ಟೋ ಜನ ಅವರ ಒಂದು ಸಿನಿಮಾ ಕ್ಷೇತ್ರದಲ್ಲಿ ಅವರನ್ನು ನಾವು ಹಿಮ್ಮೆಟ್ಟಿಸ್ಬೇಕು ಅಂತ ಕೇಳಂತೇಳಿ ಪ್ರಯತ್ನವನ್ನ ಬೇರೆ ಬೇರೆಯವರು ಮಾಡಿದರು. ಆದರೂ ಸಹ ಅವರದೇ ಆಗಿರ್ತಕ್ಕಂಥ ಒಂದು ಅಭಿನಯ, ನಟನೆ, ಆ ಪಾತ್ರಕ್ಕೆ ಜೀವ ತುಂಬುವುದರ ಮೂಲಕ, ಅವರದೇ ಆಗಿರ್ತಕ್ಕಂಥ ನಟನೆಯ ಮೂಲಕ ಆ ಅಭಿಮಾನಿಗಳ ಒಂದು ಮನಸ್ಸಿನಲ್ಲಿ ಬಹಳ ಭದ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಉಳಿದ್ರು. ಅವರ ಅಭಿಮಾನಿಗಳು ಅಂತಕ್ಕಂಥ ಅವರಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ಕೊಟ್ಟರು. ಅವರು ಹೇಳಿದ ಹಾಗೆ ಮೊಟ್ಟ ಮೊದಲನೇದಾಗಿರ್ತಕ್ಕಂಥ ಸಿನಿಮಾ ನಾಗರಹಾವು, ಕಣಗಾಲ್ ಪುಟ್ಟಣ್ಣನವರ ನಿರ್ದೇಶನದ ನಾಗರಹಾವು ಅವರಿಗೆ ಒಂದು ಬಲವನ್ನು ತಂದುಕೊಡ್ತು. ತರಾಸು ಅವರ ಒಂದು ಕಾದಂಬರಿ, ಹಾಗೇನೆ ಅವರು ಉನ್ನತವಾದಂತಹ ಮಟ್ಟಕ್ಕೆ ಬೆಳೆದರು. ಏನೇ ಅವರು ಬಹಳ ಬಹಳ ಸಾಮಾಜಿಕ ಒಂದು ಕ್ಷೇತ್ರದಲ್ಲಿ ಜನಗಳಿಗೆ ಮತ್ತು ನಾಗರಿಕರಿಗೆ ಮತ್ತು ಎಲ್ಲ ರೀತಿಯಾಗಿರ್ತಕ್ಕಂಥ ಸ್ತ್ರೀಯರಿಗೆ ಒಂದು ಬದಲಾವಣೆಯನ್ನ ತರ್ತಕ್ಕಂತಹ ಒಂದು ಚಿತ್ರಗಳನ್ನ ಅವರು ಮಾಡಿ ಮತ್ತು ಎಚ್ಚರಿಕೆಯ ಒಂದು ಮಾತುಗಳನ್ನ ಅದರ ಮೂಲಕ, ಈ ಒಂದು ಸಿನಿಮಾದ ಮೂಲಕ ಹೇಗೆ ಸಮಾಜದಲ್ಲಿ ಇರಬೇಕು, ಯಾವ್ಯಾವ ರೀತಿಯಾಗಿರ್ತಕ್ಕಂಥ ದುಷ್ಟ ಘಟನೆಗಳು ಅಂತಕ್ಕಂಥವು ನಡೀತವೆ ಸಮಾಜದಲ್ಲಿ, ಅದರಿಂದ ನಾವು ಎಚ್ಚರಿಕೆಯಿಂದ ಯಾವ ರೀತಿಯಾಗಿ ಜೀವನವನ್ನ ಮಾಡಬೇಕು ಎನ್ನುವಂತಹ ಅನೇಕ ಸಿನಿಮಾಗಳ ಮೂಲಕ ಅವರು ಈ ಅಭಿಮಾನಿಗಳಿಗೆ ತೋರಿಸಿದ್ದಾರೆ. ಆದ್ರಿಂದ.
ಸಂಘ ಬೆಳೆದಿದೆ ಅಂತೇಳಿ ನಾನಂತೂ ತುಂಬಾ ಸಂತೋಷ ಪಡ್ತೇನೆ. ಆ ಒಂದು ವಿಷ್ಣು ಸೇನೆ ಜೊತೆಗೆ ಸದಾ ನಾವೆಲ್ಲ ಇರ್ತೀವಿ ಅಂತೇಳಿ ನಾನಂತೂ ಭಾವಿಸ್ತೇನೆ. ಜೊತೆಗೆ ಇವತ್ತು ಒಂದು ಏನ್ ಅದೃಷ್ಟಪ್ಪ ಅಂದ್ರೆ, ನಾನು ವಿದ್ಯಾರ್ಥಿ ದೆಸೆಯಿಂದ ಕೂಡ ವಿಷ್ಣು ಅಭಿಮಾನಿ. ನಾನು ಅನಿರೀಕ್ಷಿತವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಿಜವಾಗ್ಲೂ ಬಹಳ ಸಂತೋಷ ಆಗ್ತದೆ. ನಾವೆಲ್ಲರೂ ಕೂಡ ವಿದ್ಯಾರ್ಥಿಗಳಿದ್ದಾಗ ನಮಗೆ ಒಂದು ಪಿಕ್ಚರ್ ನೋಡ್ಬೇಕಂದ್ರೆ ದುಡ್ಡುಗಳಿಂದ ತೊಂದರೆ. ಒಬ್ರು ಅಂದ್ರೆ ಮೂರ್ ಜನ ಅಭಿಮಾನಿಗಳಿದ್ವಿ, ಒಬ್ರು ವಿಷ್ಣುವರ್ಧನ್, ಒಬ್ರು ಅನಂತ್ ನಾಗ್, ಒಬ್ರು ರಾಜ್ಕುಮಾರ್. ಯಾವುದೇ.
ಮಾಡಿದಂಥ ಕೆಲಸ ಚಿತ್ರರಂಗದಾಗಿರ್ಬೋದು. ಆಮೇಲೆ ಅವರು ಒಂದು ಸ್ನೇಹ ಜೀವಿಯಾಗಿ ಸಾಕಷ್ಟು ನಮ್ಮ ಯುವಕರು ಅವ್ರು ನೋಡಿ ಕಲಿಬೇಕು. ಯಾಕಪ್ಪ ಅಂತಂದರೆ ಇವತ್ತು ಅವರು ಮರಣ ಹೊಂದಿದ್ರು ಸಮೇತವಾಗೂ ನಾವೆಲ್ಲ ಯಾಕೆ ನೆನ್ಸ್ಕೊಂತೀವಿ ಅಂತಂದರೆ ಅವ್ರು ಮಾಡಿರೋ ಕಾರ್ಯಗಳು ಆ ಥರ ಇರ್ತವೆ. ಆಗ ಅವ್ರು ಹಾಕೊಟ್ಟಿರೋ ಒಂದು ಹೆಜ್ಜೆನ ನಾವೆಲ್ಲರೂ ಅಭಿಮಾನಿಗಳು ಅದು ರೂಪಿಸ್ಕೊಂಡು ಹೋಗ್ಬೇಕು. ಆಮೇಲೆ ಮುಂದೆ ಈಗ ಯಾವುದು ಕಮಾನ್ ಹಾಕಂತ ಕೆಲಸ ನಗರಸಭೆಯಿಂದ ಈ ಬೋರ್ಡು ಜೊತೆಗೆ ಒಂದು ಕಮಾನ್ ಹಾಕಂಥದ್ದು ನೀವೊಂದು ಅರ್ಜಿ ಕೊಟ್ಟರೆ ಅದನ್ನು ಮೀಟಿಂಗ್ ತಂದುಬಿಟ್ಟು ಒಂದು ಕಮಾನ್ ಮಾಡೋಂಥ ಕೆಲಸನೂ ಆಗ್ತದೆ. ಆಮೇಲೆ ಈ ದೊಡ್ಡ ಪಾರ್ಕ್ ಎಲ್ಲಿರ್ತಾವ ನಗರದಲ್ಲಿ, ನೀವೇನು ವಿಷ್ಣುವರ್ಧನ್ ನಾನು ಸೇರ್ಕೊಂಡು ವಿಷ್ಣುವರ್ಧನ್ ಅಭಿಮಾನಿಗಳೇನಿದ್ರ ಒಂದು ಪಾರ್ಕ್ನ ದತ್ತು ತಗೊಳ್ರಿ, ಆ ಪಾರ್ಕ್ನ ಅಭಿವೃದ್ಧಿ ಪಡಿಸ್ರಿ. ಯಾಕಪ್ಪ ಅಂತಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಒಂದು ಪಾರ್ಕ್ ಅಂತ ಒಂದು ನಾಮಕರಣ ಮಾಡೋಣ ಅಂತ ಬೇಕಾದ್ರೆ. ಹಾಗಾಗಿ ನಿಮ್ಗೆ ನಗರಸಭೆ ಒಂದಿಗೆ ಎಲ್ಲರೂ ಒಂದು ಅಭಿಮಾನಿಗಳು ಕೈ ಜೋಡಿಸಿದ್ರೆ ಇನ್ನೂ ಸ್ವಚ್ಛತೆ ಬಗ್ಗೆನೂ ನಾವು ಯೋಚನೆ ಮಾಡೋಂಥದ್ದು ಕೆಲಸ ಆಗುತ್ತೆ. ಎಲ್ಲರೂ ಈ ಮತ್ತೊಮ್ಮೆ ವಿಷ್ಣುವರ್ಧನ ಜನ್ಮದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ. ಎರಡು ಮಾತಾಡೋಕೆ.
ಕೂಡ ಇಡೀ ಒಂದು ರಸ್ತೆಗೆ ಒಂದು ಹೆಸರಿಡುವಂಥ ಕಾರ್ಯಕ್ರಮಕ್ಕೆ ನೂರಾರು ಅಡ್ಡಿ ಆತಂಕಗಳಿರ್ತದೆ. ಅಂಥದ್ರ ಮಧ್ಯೆ ಅವೆಲ್ಲ ಅಡ್ಡಿ ಆತಂಕಗಳನ್ನು ದೂರ ಮಾಡಿ ಅವರ ಅಭಿಮಾನಿಗಳ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುವಂಥ ಕೆಲಸವನ್ನ ಮಾನ್ಯ ನಮ್ಮ ನಗರಸಭೆಯ ಸಮಿತಿಯವರು ಮಾಡಿದ್ದಾರೆ. ಹಾಗಾಗಿ ಇಲ್ಲಿರೋ ಅಧಿಕಾರಸ್ಥರ ಜೊತೆಗೆ ಎಲ್ಲ ಸದಸ್ಯರನ್ನು ಕೂಡ ಸಹಕಾರ ಮಾಡಿದ್ದಾರೆ ಅಂತ ನಾನು ಭಾವಿಸಿ ಅವರೆಲ್ಲರಿಗೂ ಕೂಡ ಇಲ್ಲಿರೋ ಹಿರಿಯರನ್ನ ಮತ್ತೆ ಅವರನ್ನ ನಾನು ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಪರವಾಗಿ ಅಭಿನಂದಿಸ್ತೀನಿ. ನಾನು ಎಲ್ಲರಿಗೂ ಕೂಡ ಅಭಿನಂದನೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಷ್ಣುವರ್ಧನ್ ಅಭಿಮಾನಿಗಳು ಏನಿದ್ದೀರಿ, ನಿಮ್ಮ ಕಷ್ಟ ಅಪಾರವಾದದ್ದು. ಆ ಒಬ್ಬ ಕಲಾವಿದರ ಬಗ್ಗೆ ಅಷ್ಟೊಂದು ಪ್ರೀತಿ ಇಟ್ಟುಕೊಂಡು ತಮ್ಮ ಎಲ್ಲ ಮನೆ ಕೆಲಸಗಳನ್ನು ಮರೆತು ತಾವೆಲ್ಲರೂ ದುಡಿದಿದ್ದೀರಿ. ನಿಮ್ಮೆಲ್ಲರ ಪರಿಶ್ರಮದಿಂದಾಗಿಯೇ ಇಂಥದ್ದೊಂದು ಸಾರ್ಥಕವಾದಂಥ ಕೆಲಸ ಆಗ್ತದೆ. ವಿಷ್ಣುವರ್ಧನ್ ಅವರು ಕೂಡ, ಅವರ ಮೊದಲೇ ಹೆಸರು ನಿಮಗೆಲ್ಲ ಗೊತ್ತು, ಸಂಪತ್ ಕುಮಾರ್ ಅವರು. ಅವರು ಪದವೀಧರರಾಗಿ ವಿದ್ಯಾವಂತರಾಗಿ ಒಳ್ಳೆಯ ನಡವಳಿಕೆಯನ್ನ ಇಟ್ಕೊಂಡಿದ್ದಂಥವ್ರು. ಅವರ ತಂದೆ ಅಷ್ಟೇ, ಅವರ ತಾಯಿ, ಅವರೆಲ್ಲರೂ ಕೂಡ ಪ್ರತಿಯೊಂದು ಸಂಸ್ಕಾರವನ್ನು ಪಡ್ಕೊಂಡು ರಾಜನ ಆಸ್ಥಾನದಲ್ಲಿ ಗೌರವವನ್ನು ಪಡೆದಿರುವಂಥ ಮನೆತನ ಅವರದಾಗಿತ್ತು. ಅದರ ಜೊತೆಗೆ ಅವರಿಗೊಂದಷ್ಟು ವಿದ್ಯೆಯು ಸೇರಿ ನಮ್ಮ ಕನ್ನಡ ನಾಡಿನ ಜನರ ಹೃದಯ ಸಿಂಹಾಸನದಲ್ಲಿ ಅವರು ಪೀಠಾಧ್ಯಕ್ಷರಾಗ್ಬಿಟ್ರು.